ಸರ್, ಪ್ಲಾಸ್ಟಿಕ್ ಬ್ರಷ್ ನಿಮಗೆ ಮಣ್ಣಲ್ಲಿ ಡಿಕಂಪೋಸ್ ಆಗಲ್ಲ, ಮತ್ತೆ ಅದನ್ನ ರಿಯೂಸು ಮಾಡೋಕ್ಕಾಗಲ್ಲ. ಸೊ ಈ ಪ್ಲಾಸ್ಟಿಕ್ನ, ಸೊ ಇದು ಅಟ್ಲೀಸ್ಟ್ ಮಣ್ಣಲ್ಲಿ ಡಿಕಂಪೋಸ್ ಆಗುತ್ತೆ.
ಹಾಂ
ಕ್ಯಾರಿ ಬ್ಯಾಗ್ಸ್ ಇಂದ ಹಿಡಿದು tooth brush, tongue cleaner, earbuds, combs, spoons, hair massagers ಇದೆ, ಕಾರ್ಡ್ ಹೋಲ್ಡರು, ನೀಮ್ ಪೆನ್ಸಿಲ್ಸ್ ಇದೆ. ಎಲ್ಲ ಬಂದು ನಮ್ಮದು ಎಕೋ ಫ್ರೆಂಡ್ಲಿ ಪ್ರಾಡಕ್ಟ್ಸೇ ಆಗಿರುತ್ತೆ. ಅಂದರೆ ಎಷ್ಟಾಗುತ್ತೆ ಅಷ್ಟು ಪ್ಲಾಸ್ಟಿಕ್ ಅವಾಯ್ಡ್ ಮಾಡೋಣ ಅಂತ.
ಮೇಡಮ್ ನಮಸ್ಕಾರ.
ನಮಸ್ತೆ ಸರ್.
ಮೇಡಮ್, ತಮ್ಮೊಂದು ಪರಿಚಯ ಮಾಡಿಕೊಡಿ, ತಮ್ಮ ಸಂಸ್ಥೆಯ ಪರಿಚಯ ಮಾಡಿಕೊಡಿ, ಹಾಗೆ ತಮ್ಮ ಸಂಸ್ಥೆಯಲ್ಲಿ ಸಿಗುವಂತಹ ಉತ್ಪನ್ನಗಳ ಬಗ್ಗೆ ಮಾಹಿತಿ ತಿಳಿಸ್ಕೊಡಿ ಮೇಡಮ್.
ಸರ್, ನಮ್ಮದು ಎಕೋ ವೈಬ್ ಅಂತ, ನಾವು ಬೆಂಗಳೂರಿಂದ ಬಂದಿದ್ದೀವಿ. ಅಂದರೆ ನಮ್ದೆಲ್ಲ eco friendly products, like no plastic ಅಂತ ನಾವು ಸ್ಟಾರ್ಟ್ ಮಾಡಿದ್ದೀವಿ. ಕ್ಯಾರಿ ಬ್ಯಾಗ್ಸ್ ಇಂದ ಹಿಡಿದು tooth brush, tongue cleaner, earbuds, combs, spoons, hair massagers ಇದೆ, ಕಾರ್ಡ್ ಹೋಲ್ಡರು, ನೀಮ್ ಪೆನ್ಸಿಲ್ಸ್ ಇದೆ. ಎಲ್ಲ ಬಂದು ನಮ್ಮದು ಎಕೋ ಫ್ರೆಂಡ್ಲಿ ಪ್ರಾಡಕ್ಟ್ಸೇ ಆಗಿರುತ್ತೆ. ಅಂದರೆ ಎಷ್ಟಾಗುತ್ತೆ ಅಷ್ಟು ಪ್ಲಾಸ್ಟಿಕ್ ಅವಾಯ್ಡ್ ಮಾಡೋಣ ಅಂತ.
ಮೇಡಮ್, ಎಷ್ಟು ವರ್ಷದಿಂದ ಈ ಒಂದು ಸಂಸ್ಥೆ ಶುರು ಆಯ್ತು ಮೇಡಮ್?
ಟೂ ಇಯರ್ಸಿಂದ ಮಾಡ್ತಾ ಇದೀವಿ ಸರ್.
ಟೂ ಇಯರ್ಸಿಂದ ಮಾಡ್ತಾ ಇದ್ದೀರಾ. ಈಗ ಜನರ ಪ್ರತಿಕ್ರಿಯೆ ಹೇಗಿತ್ತು ಮೇಡಮ್ ನೀವು ಸ್ಟಾರ್ಟ್ ಮಾಡಿದಾಗಿಂದ?
ಅಂದರೆ ಈ ಎಕೋ ಫ್ರೆಂಡ್ಲಿ ಅಂದರೆ ಸಸ್ಟೈನಬಲ್ ಸೆಕ್ಟರ್ ಗೊತ್ತಿರೋರು ಅದನ್ನ ಈಸಿಯಾಗಿ ಬೈ ಮಾಡ್ತಾರೆ. ಸೊ ಗೊತ್ತಿಲ್ಲದೆ ಇರೋರಿಗೆ ನಾವು ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿ ಸೇಲ್ ಮಾಡಬೇಕಾಗುತ್ತೆ.
ಈ ಒಂದು ಕೃಷಿ ಮೇಳದಲ್ಲಿ ಎಷ್ಟು ದಿನದವರೆಗೆ ಇರ್ತೀರಿ ಮೇಡಮ್?
ಸ್ವದೇಶಿ ಮೇಳ ಫೈವ್ ಡೇಸ್ ಇರ್ತೀವಿ ಸರ್. ಅಂದರೆ ಕ್ಲಾತ್, ಡೈರೀಸು, ಕೂಮ್ಸು, ಸ್ಟ್ರಾ ಇದೆ.
ಮೇಡಮ್ ಈಗ ಹಾಂ
ಸೊ ಎಲ್ಲಾನು ಎಕೋ ಫ್ರೆಂಡ್ಲಿನೇ ಸರ್.
ಮೇಡಮ್, ಈ ಬ್ರಷ್ಗೂ ನಾರ್ಮಲ್ ಬ್ರಷ್ಗೂ ಏನು ವ್ಯತ್ಯಾಸ ಮೇಡಮ್?
ಸರ್, ಪ್ಲಾಸ್ಟಿಕ್ ಬ್ರಷು ನಿಮಗೆ ಮಣ್ಣಲ್ಲಿ ಡಿಕಂಪೋಸ್ ಆಗಲ್ಲ, ಮತ್ತೆ ಅದನ್ನ ರಿಯೂಸು ಮಾಡೋಕ್ಕಾಗಲ್ಲ. ಸೊ ಈ ಪ್ಲಾಸ್ಟಿಕ್ನ, ಸೊ ಇದು ಅಟ್ಲೀಸ್ಟ್ ಮಣ್ಣಲ್ಲಿ ಡಿಕಂಪೋಸ್ ಆಗುತ್ತೆ.
ಹಾಂ ಓಕೆ
ಅಟ್ಲೀಸ್ಟ್ ಈ ಬ್ರಿಸಲ್ಸ್ನ ತೆಗ್ದ್ಬಿಟ್ಟು ಏನಕ್ಕಾದ್ರೂ ರೀಯೂಸ್ ಮಾಡ್ಬೋದು. ಇದೆಲ್ಲ ಬ್ಯಾಂಬೂ ವಾಟರ್ ಬಾಟಲ್ಸು.
ಹಾಂ ಮೇಡಮ್.
ಸೊ ನಿಮಗೆ ಔಟ್ಸೈಡ್ ಬ್ಯಾಂಬೂ, ಒಳಗಡೆ ಸ್ಟೇನ್ಲೆಸ್ ಸ್ಟೀಲ್ ಬರುತ್ತೆ.
ಹಾಂ
ಸೊ ನಿಮಗೆ ಇದು ಹಾಟ್ ಅಂಡ್ ಕೋಲ್ಡ್ ಬರುತ್ತೆ. ಸೊ ಹಾಟ್ ಹಾಕಿದ್ರೆ ಹಾಟ್ ಇರುತ್ತೆ, ಕೋಲ್ಡ್ ಹಾಕಿದ್ರೆ ಕೋಲ್ಡ್ ಇರುತ್ತೆ. ಸೊ ಔಟ್ಸೈಡ್ ಬ್ಯಾಂಬೂ ಇರೋದ್ರಿಂದ ಸೇಮ್ ಟೆಂಪ್ರೇಚರ್ ರಿಟೈನ್ ಆಗುತ್ತೆ.
ಕಾಸ್ಟ್ ಏನಾದರೂ ಎಷ್ಟಾಗುತ್ತೆ ಮೇಡಮ್?
ಸರ್, ಇದು ಬಂದು ಸಿಕ್ಸ್ ಫಿಫ್ಟಿ.
ಸಿಕ್ಸ್ ಫಿಫ್ಟಿ ಆಗುತ್ತೆ.
ಸೊ ಒಳಗಡೆ ನಿಮಗೆ ಹೊರಗಡೆ ಮಿಲ್ಟನ್ ಆ ಕಂಪ್ನಿಲೆಲ್ಲಾನು ಅಷ್ಟೇ ಆಗುತ್ತೆ.
ಹಾಂ
Around eight hundred to thousand rupees ಆಗುತ್ತೆ ಥರ್ಮಲ್ ಬಾಟಲ್ಸು. ಇದು ಫೈವ್ ಫಿಫ್ಟಿಯಿಂದ ಸ್ಟಾರ್ಟ್ ಆಗುತ್ತೆ.
ಮೇಡಮ್, ಈಗ ಈ ಒಂದು ಸ್ವದೇಶಿ ಮೇಳಕ್ಕೆ ಬಂದಿರೋರು ಇಲ್ಲಿ ತಗೊಳ್ತಾರೆ. ಇನ್ ಕೇಸ್ ಈ ವಿಡಿಯೋ ಲೇಟ್ ಆಗಿ ನೋಡೋರು ನಿಮ್ಮ ಹತ್ರ ಸಿಗುವಂಥ ಒಂದು ಉತ್ಪನ್ನಗಳನ್ನ ತಗೋಬೇಕು ಅಂದ್ರೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡೋದು ಹೆಂಗೆ? ನಿಮ್ಮ ಒಂದು ಕಾಂಟ್ಯಾಕ್ಟ್ ನಂಬರು ಮತ್ತೆ ವಿಳಾಸ ತಿಳಿಸ್ಕೊಡ್ತೀರಾ?
ಸರ್, ನಾವಿರೋದು ಬೆಂಗಳೂರು ಬಸವೇಶ್ವರ ನಗರಲ್ಲಿ. ನಮ್ಮ ಮೊಬೈಲ್ ನಂಬರ್ ಬಂದು nine five nine one five eight one zero eight two. ಅವ್ರು ಈ ನಂಬರಿಗೆ ಕಾಲ್ ಮಾಡಿ, ಸೊ ಏನು ಪ್ರಾಡಕ್ಟ್ ಬೇಕಂತ ಹೇಳಿದ್ರೆ ನಾವು ಅದನ್ನ ಕೊರಿಯರ್ ಮುಖಾಂತರ ಅವ್ರಿಗೆ ತಲುಪಿಸ್ತೀವಿ.
ಓಕೆ ಮೇಡಮ್, ಅದು ಕೊರಿಯರ್ ಎಕ್ಸ್ಟ್ರಾ ಚಾರ್ಜಸ್ ಸರ್?
ಇಲ್ಲ ಸರ್, ಹೆಂಗ್ ಏನೇ ಬೈ ಮಾಡೋರಿದ್ರು ಟೂ ನೈಂಟಿ ನೈನ್ ಮೇಲೆ ಬೈ ಮಾಡ್ತಾರೆ. ಸೊ ಕೊರಿಯರ್ ಚಾರ್ಜಸ್ ಬಂದು ಕಾಂಪ್ಲಿಮೆಂಟ್ರಿ ಇರುತ್ತೆ. ಸೊ ಪ್ಯಾನ್ ಇಂಡಿಯಾ ಕೊರಿಯರ್ ಮಾಡ್ತೀವಿ ನಾವು.
ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಮೇಡಮ್.
Thank you sir.